ಪ್ರತಾಪ್ಗೆ ಮಂಡಿಯವರಿಗೆ ಕ್ಷಮೆ ಕೇಳಿ ಈಗ ವಿನಯ್ ಅವರು ಟಾಪ್ ಆರನೇ ಸ್ಪರ್ಧೆಯಿಂದ ಎಲಿಮಿನೇಷನ್ ಆಗಿದ್ದಾರೆ ಎಂಬ ಮಾಹಿತಿ ಹೊರ ಬರ್ತಿದೆ. ಏನಾಗಿದೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಿಮ್ಮ ಚಾನಲ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಹೌದು, ಎಲ್ಲ ಸಿದ್ದಂಥ ಅತಿ ದೊಡ್ಡ ಬ್ರೇಕಿಂಗ್ ಸುದ್ದಿಯನ್ನು ನಾನು ನಿಮಗೆ ಈಗ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಪ್ರತಾಪ್ಗೆ ಮಂಡಿಯವರಿಗೆ ಕ್ಷಮೆ ಕೇಳಿ ಇಲ್ಲಿಂದ ಹೊರ ನಡೆದಿದ್ದಾರೆ ವಿನಯ್ ಅವರು. ಹೌದು, ಟಾಪ್ ಆರನೇ ಸ್ಪರ್ಧೆಯಾಗಿ ಈಗ ಶನಿವಾರ ಅಂದರೆ ನಾಡಿಕೆ ಮೂವ್ ಆಗಿದ್ದರು. ಆದರೆ ಇಂದು ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆ ಸಮಯದಲ್ಲಿ ಒಂದು ಎಲಿಮಿನೇಷನ್ ಅನ್ನು ಮುಗಿಸಿದ್ದಾರೆ ಸ್ನೇಹಿತರೆ. ಹೌದು, ವಿನಯ್ ಅವರೇ, ನೀವು ಅತಿ ಕಡಿಮೆ ಓಟುಗಳಿಂದ ಪಡೆದುಕೊಂಡಿದ್ದರಿಂದ ನಿಮ್ಮನ್ನು ಎಲಿಮಿನೇಷನ್ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ನೀನು ಗಮನಿಸಿರ್ಬೋದು, ನಿನ್ನೆ ಪ್ರತಾಪ್ಗೆ ಪ್ರ್ಯಾಂಕ್ ಥರ ಮಾಡಿದ್ದರು. ಅಲ್ಲಿ ಕೈಯಲ್ಲಿ ಲಕೋಟೆಯನ್ನು ಕೊಟ್ಟ ಕೊಟ್ಟಿದ್ದರು. ಆದರೆ ಇಲ್ಲಿ ಪ್ರತಾಪ್ ವಿನಯ್ ಅವ್ರಿಗೆ ಯಾವುದೇ ಲಕೋಟೆಯನ್ನು ಕೊಟ್ಟಿಲ್ಲ. ಇದು ಪ್ರ್ಯಾಂಕು ಕೂಡ ಆಗಿಲ್ಲ ಸ್ನೇಹಿತರೆ. ಸದ್ಯ ಇದನ್ನು ಕೇಳಿದಂಥ ವಿನಯ್ ಅವರಲ್ಲೇ ಕುಸಿದು ಬಿದ್ದು ತುಂಬಾ ದೊಡ್ಡ ಮಟ್ಟದ ಈ ಡ್ರಾಮಾನು ಕೂಡ ಮಾಡಿದರು. ನಂತರ ಕಾರ್ತಿಕ್ ಅವರೆಲ್ಲ ಕೂಡ ತುಂಬಾ ಕಣ್ಣೀರು ಹಾಕಿದ ಘಟನೆ ಕೂಡ ಇಲ್ಲಿ ನಡೆಯಿತು ಅಂತಲೇ ಹೇಳ್ಬೋದು. ಇದೆಲ್ಲ ಆದ ನಂತರ ಸದ್ಯ ವಿನಯ್ ಅವರು ಈಗ ಹೊರ ನಡೆಯುವ ಸಮಯದಲ್ಲಿ ಪ್ರತಾಪ್ಗೆ ಕೂಡ ಮಂಡಿಯವರಿಗೆ ಕ್ಷಮೆ ಯಾಚಿಸಿ ಕೈ ಮುಗಿದು ಕ್ಷಮೆ ಯಾಚಿಸಿದ್ದಾರೆ. ತಪ್ಪಾಗಿದೆ, ನಾನು ನಿಮಗೆ ತುಂಬಾ ಚುಚ್ಚು ಮಾತಾಡಿದ್ದೀನಿ, ದಯವಿಟ್ಟು ನನ್ನಿಂದನೇ ಚುಚ್ಚು ಮಾತಾಡಿದ್ದು ನೋವಾಗಿದ್ದರೆ ದಯವಿಟ್ಟು ನನ್ನ ಕ್ಷಮಿಸು ಪ್ರತಾಪ್ ಅಂತ ಹೇಳಿ ಹಗ್ ಮಾಡಿ ಹೋಗಿ.